ಇನ್ನು ಈ ಮಾಂಸ ಮಹಾಯುದ್ಧದ ನಡುವೆನೆ ಮೊಟ್ಟೆ ಕದನ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಮೊಟ್ಟೆ ಎಸೆದವ ನಾನು ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದ ಹಾಗೆ ಕೈ ಕಮಲದ ನಡುವೆ ವಾಕ್ಸಮರ ಜೋರಾಗ್ತಾ ಇದೆ. ಬಿಜೆಪಿಯವರು ನಮ್ಮವನಲ್ಲ ಅಂತ ಕಾಂಗ್ರೆಸ್ ಕಡೆಗೆ ಸಂಪತ್ನನ್ನ ತಳ್ತಾ ಇದ್ದಾರೆ. ಅತ್ತ ಕಾಂಗ್ರೆಸ್ ಸಂಪತ್ ನಮ್ಮವನಂತೂ ಅಲ್ವೇ ಅಲ್ಲ ಅಂತ ಬಿಜೆಪಿ ಕಡೆಗೆ ನೂಕ್ತಾ ಇದ್ದಾರೆ. ಹಾಗಾದ್ರೆ ಫುಟ್ಬಾಲ್ ನಂತಾಗಿರುವಂತ ಸಂಪತ್ ಯಾವ ಪಕ್ಷದವ?
ಎಸ್, ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕೊಡಗಿಗೆ ಭೇಟಿ ನೀಡಿದ್ದಾಗ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆ ನಡೆಸಿದ್ರು. ಕಪ್ಪು ಬಾವುಟ ಎಸೆದು ಆಕ್ರೋಶ ಹೊರಹಾಕಿದ್ರು. ಇದೇ ವೇಳೆ ಈ ಸಂಪತ್ ಸಿದ್ದು ಕಾರಿನ ಮೇಲೆ ಮೊಟ್ಟೆ ಎಸೆದು ರಾಜಕೀಯ ನಾಯಕರ ಮಾತಿನ ಬಡಿದಾಟಕ್ಕೆ ಮಸಾಲೆ ಅರೆದುಕೊಟ್ಟಿದ್ದ. ಇಲ್ಲಿಂದ ಆಚೆಗೆ ನಡೆದಿದ್ದು ಅಕ್ಷರಶಃ ಮೊಟ್ಟೆ ಕದನ. ಮೊಟ್ಟೆ ಮ್ಯಾನ್ ಸಂಪತ್ ಸುತ್ತ ರಾಜಕೀಯ ಯುದ್ಧ. ಮೊಟ್ಟೆ ಎಸೆದವನನ್ನ ಫುಟ್ಬಾಲ್ ಆಡಿದ ಬಿಜೆಪಿ ಕಾಂಗ್ರೆಸ್. ನಮ್ಮವನಲ್ಲ, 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 ಮೊಟ್ಟೆ ಎಸೆದವನು ನಮ್ಮವನಲ್ಲ ಅಂತ ಬಿಜೆಪಿ ಕಾಂಗ್ರೆಸ್ ನಾಯಕರು ಬಡಿದಾಟಕ್ಕೆ ನಿಂತಿದ್ರು. ಯಾಕಂದ್ರೆ ಇದೇ ಸಂಪತ್ ಪ್ರತ್ಯಕ್ಷವಾಗುವವರೆಗೂ ನಡೆದ ಯುದ್ಧವೇ ಬೇರೆಯಾಗಿತ್ತು. ಬಿಜೆಪಿ ಕಾರ್ಯಕರ್ತರೇ ಪ್ರತಿಭಟನೆ ಮಾಡ್ತಿದ್ದವರು, ಅವರೇ ಮೊಟ್ಟೆ ಎಸೆದಿದ್ದಾರೆ ಅಂತ ಕೈ ನಾಯಕರು ಬೆಂಕಿ ಉಗುಳಿದ್ರು. ಇದಕ್ಕೆ ಟಕ್ಕರ್ ಕೊಟ್ಟಿದ್ದ ಕಮಲಕಲಿಗಳು ಕಾಂಗ್ರೆಸ್ನವರೇ ಮೊಟ್ಟೆ ಎಸೆದಿದ್ದಾರೆ ಅಂತ ಕೌಂಟರ್ ಕೊಟ್ಟಿದ್ರು. ಹೀಗೆ ನಡೆಯುತ್ತಿದ್ದ ಕದನದ ಮಧ್ಯೆ ಎಂಟ್ರಿ ಕೊಟ್ಟ ಸಂಪತ್ ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದ. ಅದೇನು ಅಂತೀರಾ, ನೀವೇ ನೋಡಿ.
ಸಂಪತ್ತು, ನಾನು ಸೋಮವಾರಪೇಟೆ ಮೂಲ ನಿವಾಸಿ. ನಾನು ಅವತ್ತು ಇಟ್ಟಿಗೆ ವಿಷಯಕ್ಕೆ, ನನ್ನ ಕೆಲಸದ ವಿಷಯಕ್ಕಾಗಿ ಇಟ್ಟಿಗೆಗೆ ಏನೋ ಬಂದಿದ್ದೆ. ಬಂದಿದ್ದಾಗ ಸರ್ ಏನೋ ಜನ ಇದ್ದರು, ನಾನು ನಿಂತಿದ್ದೆ. ನಾನು ಆ್ಯಕ್ಚುಲಿ ಬಂದು ನಾನು ಜೆ ವಿ ಜೆ ಫಾಲೋವರ್ ಕಾಂಗ್ರೆಸ್. ನಾನು ನಾನು ಕಾಂಗ್ರೆಸ್ ಕಾಂಗ್ ನಾನು ಕಾಂಗ್ರೆಸ್.
ಸದ್ಯಕ್ಕೆ ನೀವು ಕಾಂಗ್ರೆಸ್ ಪಕ್ಷದವರು.
ಕೇಳಿದ್ರಲ್ಲ, ದಿಢೀರನೆ ಪ್ರತ್ಯಕ್ಷವಾದ ಈ ಸಂಪತ್ ಮೊಟ್ಟೆ ಎಸೆದಿದ್ದ ನಾನೇ, ನಾನು ಕಾಂಗ್ರೆಸ್ ಕಾರ್ಯಕರ್ತ ಅನ್ನೋ ಮೂಲಕ ಮೊಟ್ಟೆ ಯುದ್ಧಕ್ಕೆ ಖಾರ ಮಸಾಲೆ ಹಾಕಿದ್ದ. ಸಂಪತ್ ಟ್ವಿಸ್ಟ್ ಕೊಟ್ಟಿದ್ದ ನಂತರ ನಡೆದಿದ್ದು ಪೊಲಿಟಿಕಲ್ ಫುಟ್ಬಾಲ್ ಗೇಮ್. ಹಾಗಾದ್ರೆ ಈ ಸಂಪತ್ ಯಾರೋ? ಬಿಜೆಪಿ ಪ್ರಕಾರ ಸಂಪತ್ ಎಲ್ಲಿಯವನೋ? ನಾನು ಕಾಂಗ್ರೆಸ್ ಕಾರ್ಯಕರ್ತ ಎಂದ ಸಂಪತ್ ಬಗ್ಗೆ ಕೈಪಡೆ ಹೇಳೋದೇನೋ? ಕಾಂಗ್ರೆಸ್ ಕಾರ್ಯಕರ್ತನೇ ಸಿದ್ದು ಮೇಲೆ ಮೊಟ್ಟೆ ಎಸೆದಿದ್ದೇಕೆ? ಸ್ಥಳೀಯರು ಇದೇ ಸಂಪತ್ ಬಗ್ಗೆ ಏನಂತಾರೆ? ಎಲ್ಲವನ್ನು ಇನ್ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಸಂಪತ್ ಹೇಳಿಕೆ ನಂತರ ಕಾಂಗ್ರೆಸ್ಗೆ ಕುಟುಕಿದ ಕಮಲ. ನಾವು ಹೇಳಿದ್ದೇ ಸತ್ಯವಾಯ್ತೆಂದು ಬೀಗಿದ ಬಿಜೆಪಿ. ಸಂಪತ್ ಪ್ರತ್ಯಕ್ಷವಾಗುವ ಮುನ್ನವೇ ಮೊಟ್ಟೆ ಕಾಂಗ್ರೆಸ್ನವರೇ ಎಸೆದಿರಬಹುದು ಅಂತ ಬಿಜೆಪಿಯವರು ಬೊಟ್ಟು ಮಾಡಿದ್ರು. ಅದ್ಯಾವಾಗ ಸಂಪತ್ ನಾನು ಕಾಂಗ್ರೆಸ್ನವನು ಅಂತ ಹೇಳಿದ್ನೋ, ಈತ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರೋ ಕೆಲ ಫೋಟೋಗಳು ರಿವೀಲ್ ಆಗಿದ್ವು. ನಂತರ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದ ಕಮಲಕಲಿಗಳು ಡಿಕೆಶಿಯೇ ಮೊಟ್ಟೆ ಹೊಡೆಸಿರಬಹುದು, ನಾವು ಹೇಳಿದ ಸತ್ಯವಾಗಿದೆ ಅಂತ ಕುಟುಕಿದ್ರು.
ಇವರ ಹಿಂದೂ ವಿರೋಧಿ ನೀತಿಯನ್ನು ಕಾಂಗ್ರೆಸ್ನ ಕಾರ್ಯಕರ್ತರು ಸಹಿಸೋದಿಲ್ಲ. ಈ ಕಾರಣಕ್ಕೆ ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಹಿಂದೂಗಳು ಕಾಂಗ್ರೆಸ್ಸನ್ನು ಬಿಡ್ತಾ ಇದ್ದಾರೆ. ಅದರ ಪರಿಣಾಮ ನಿನ್ನೆ ಕಾಂಗ್ರೆಸ್ನೇ ಕಾರ್ಯಕರ್ತ ಮೊಟ್ಟೆಯನ್ನು ಬಿಸಾಕಿದ್ದೇನೆ ಅನ್ನುವಂಥದ್ದು ಅವನೇ ಉಲ್ಲೇಖ ಮಾಡಿದ್ದಾನೆ. ನನಗೆ ಅನ್ನಿಸ್ತದೆ ಹಿಂದಿನಿಂದ ಎಲ್ಲಿಯಾದರೂ ಡಿ ಕೆ she ಅವರು ಮೊಟ್ಟೆ ಹೊಡಿಸಿದ್ದಾರಾ ಅನ್ನುವಂಥದ್ದು ತನಿಖೆ ಆಗಬೇಕು.
ಸಾಮಾನ್ಯವಾಗಿ ನಮ್ಮ ಪಕ್ಷದಲ್ಲಿ ಅಂಥ ಜನ ಇಲ್ಲ ಅಂತ. ಆದರೆ ಇವತ್ತು ನಾನು ಬರೋವಾಗ ನೋಡಿದೆ ಕಾಂಗ್ರೆಸ್ ಕಾರ್ಯಕರ್ತರೇ ಹೊಡೆದಿದ್ದಾರೆ ಅಂತೇಳಿ ಅವನೇ ಒಪ್ಕೊಂಡಿದ್ದಾನೆ. ಹಾಗಾಗಿ ಇನ್ನು ಇದ್ರ ಬಗ್ಗೆ ಅವ್ರನ್ನೇ ಹೇಳಿಕೆ ಕೇಳಿಸ್ಬೇಕಷ್ಟೇ. ಈಗ ಈ ಸಿ ಎಲ್ ಪಿ ಲೀಡ್ರ್ ಆಗಲಿ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಅವ್ರ ಮಾತನ್ನು ಕೇಳಿಸ್ಕೊಳ್ಳೋದಕ್ಕೆ ನಾವು ಕುತೂಹಲವಾಗಿದ್ದೀವಿ.
ನೇರ ನೇರ ಇಟ್ಕೊಂಡು ಈ ಚುನಾವಣೆ ಚುನಾವಣೆ ಕೆಲಸಕ್ಕೆ ಇಳಿಬೇಕು. ಕಾಂಗ್ರೆಸ್ಸಿನ ಕಾರ್ಯಕರ್ತರನ್ನ ಹುರಿದುಂಬಿಸಿ ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ಸಿದ್ದರಾಮಯ್ಯ ಅವರ ಕಾರಿಗೆ ಮೊಟ್ಟೆಯಿಂದ ಹೊಡೆದು ಇದನ್ನು ಬಿಜೆಪಿ ತಲೆ ಕಟ್ತೀರಾ? ಈ ತರ ಎಷ್ಟು ಟೂಲ್ ಕಿಟ್ಗಳಿದಾವೆ ನಿಮ್ಮ ಹತ್ರ? ಈ ತರ ಷಡ್ಯಂತ್ರಗಳನ್ನು ಎಷ್ಟು ಮಾಡಿದ್ದೀರಿ ನೀವು? ಸಮಾಜದಲ್ಲಿ ಬೆಂಕಿ ಹಚ್ಚೋದಕ್ಕೆ ಕೆಲಸ ಮಾಡ್ತಿದ್ದೀರಾ?
ಸಂಪತ್ ಹೇಳಿಕೆ ಆಧರಿಸಿ ಕುಟುಕಿದ ಬಿಜೆಪಿಗೆ ಕಾಂಗ್ರೆಸ್ ಟಾಂಗ್. ನಾವ್ ಹೇಳಿದ್ದೇ ಸತ್ಯವಾಯ್ತು, ಮೊಟ್ಟೆ ಎಸೆದವನೇ ಕಾಂಗ್ರೆಸ್ ಅಂತ ಒಪ್ಪಿಕೊಂಡಿದ್ದಾನೆ. ಈಗ ಸಿದ್ದು ಡಿಕೆ ಏನಂತಾರೆ ಅಂತ ಬಿಜೆಪಿ ನಾಯಕರು ಕಾಲೆಳೆದಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಕಾಂಗ್ರೆಸ್ ಈ ಸಂಪತ್ ನಮ್ಮವನಲ್ಲ ಅಂತ ಟ್ವೀಟ್ ಮಾಡಿ ಕುಟುಕಿತ್ತು. ಅಪ್ಪಚ್ಚು ರಂಜನ್ ಜೊತೆ ಆರ್ ಎಸ್ ಎಸ್ ನಲ್ಲಿ ಗುರುತಿಸಿಕೊಂಡಿರೋ ಫೋಟೋ ರಿಲೀಸ್ ಮಾಡಿತ್ತು. ಸಿದ್ದರಾಮಯ್ಯ ಕೂಡ ಸರಣಿ ಟ್ವೀಟ್ ಮೂಲಕವೇ ತಿರುಗೇಟು ಕೊಟ್ಟಿದ್ರು. ಮೊಟ್ಟೆ ಎಸೆದ ವ್ಯಕ್ತಿ ಕಾಂಗ್ರೆಸ್ನವನಾಗಿದ್ರೆ ಜಾಮೀನ್ ಯಾಕೆ ಕೊಡಿಸಿದ್ರಿ ಅಂತ ಕುಟುಕಿದ್ರು. ಆಪರೇಷನ್ ಕಮಲ ಅಂದ್ರೆ ಶಾಸಕರಿಗೆ ಮಾತ್ರ ಅಂತ ತಿಳಿದುಕೊಂಡಿದ್ವಿ, ಈಗ ಬೀದಿ ಪುಂಡರಿಗೂ ಆಪರೇಷನ್ ಕಮಲ ನಡೆಯುತ್ತೆ ಅನ್ನೋದು ಮಡಿಕೇರಿಯಲ್ಲಿ ಸಾಬೀತಾಗಿದೆ ಅಂತ ಟ್ವೀಟ್ ಮಾಡಿದ್ರು. ಅಲ್ಲದೆ ಸಂಪತ್ ಪಕ್ಕ ಆರ್ ಎಸ್ ಎಸ್ ಅಂತ ಗುಡುಗಿದ್ರು.
ಅವನ ಕೈಲಿ ಹೇಳಿಸಿದ್ದಾರೆ. ಹಾಗಾದ್ರೆ ಆರ್ ಎಸ್ ಎಸ್ ಶಾಖಾ ಮೀಟಿಂಗ್ ಯಾಕೆ ಹೋಗಿದ್ದವ? ಅದು ಬೇ ಮೊನ್ನೆ ಹೋಗಿದನ್ರಿ. ಯಾರು ಹೇಳಿದ್ರು ನಿನಗೆ? ಇಪ್ಪತ್ತು ವರ್ಷ ಸಂಪತ್ ಹೇಳ್ತಾನೆ, ಅವನ್ ಅವನ ಕೈಲಿ ಹೇಳಿಸಿದ್ದಾರೆ. ಜಿ ವಿ ಜೈನ್ ಜೊತೆ ಬಂದಿದ್ದೀನಿ ಅಂತ ಹೇಳ್ತಾನೆ ಅವನು. ಜಿ ವಿ ಜೈನ್ ಏನ್ ಹೇಳ್ತಾನೆ? ನಾನು ನೋಡೇ ಇಲ್ಲ ಅವನ್ನ ಅಂತ ಹೇಳ್ತಾನೆ. ಅವ ಆರ್ ಎಸ್ ಎಸ್ ನವನು ಅಂತ ಹೇಳ್ತಾನೆ. ನೀವು ಜಿ ವಿ ಜೈನ್ ನಂಬ್ಕೋತೀರೋ, ಅವನು ಟ್ಯೂಟರ್ಡ್ ಸ್ಟೇಟ್ಮೆಂಟ್ ಒಪ್ಕೋತೀರೋ? ಬಲಾತ್ಕಾರವಾಗಿ ಹೇಳಿಸಿದ್ದಾರೆ, ಅವನು ಪಕ್ಕ ಆರ್ ಎಸ್ ಎಸ್.
ಹೀಗೆ ಕಾಂಗ್ರೆಸ್ನವರು ಬಿಜೆಪಿ ಕಡೆಗೆ, ಬಿಜೆಪಿಯವರು ಕಾಂಗ್ರೆಸ್ ಕಡೆಗೆ ಬೊಟ್ಟು ಮಾಡ್ತಿದ್ದಾರೆ. ಹಾಗಾದ್ರೆ ಈ ಸಂಪತ್ ಹೇಳೋದೇನು? ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳ್ತಿರೋ ಸಂಪತ್ ಮೊಟ್ಟೆ ಎಸೆದಿದ್ದಕ್ಕೆ ಕೊಡ್ತಿರೋ ಕಾರಣವೇನು? ಅದನ್ನ ಮೊಟ್ಟೆ ಮ್ಯಾನ್ ಸಂಪತ್ ಅವರೇ ಹೇಳ್ತಾರೆ ಕೇಳಿ.
ಕಾಂಗ್ರೆಸ್ಸಿಗೆ ನಾನು ವರ್ಕ್ ಮಾಡಿದ್ದೀನಲ್ಲ, ಯಾರೂ ಇರಲಿಲ್ಲ ಕಾಂಗ್ರೆಸ್ನವರು, ಒಬ್ಬರು ಒಬ್ಬರು ಬಂದಿಲ್ಲ. ನಾನು ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ಸ್ಥಳೀಯ ನಮ್ಮ ಊರಿನ ಚುನಾವಣೆ, ಸ್ಥಳೀಯ ಚುನಾವಣೆ, ಅದನ್ನು ನಾನು ಕಾಂಗ್ರೆಸ್ಸಿಗೆ ಕೆಲಸ ಮಾಡಿದ್ದೀನಿ. ಹಾದಾಮವ್ರಿಗೆ ಇತ್ತು, ಹಾದಾಮವ್ರಿಗೆ ನಾನು ಕೆಲಸ ಮಾಡಿದ್ದೀನಿ. ಅವ್ರನ್ನೇ ಬೇಕಾದ್ರೆ ಕೇಳಿ, ಅವ್ರ ಜೊತೆಗೆ ಯಾರ್ಯಾರು ಇದ್ದರು, ಕೊನೆಯ ತನಕ ಯಾರಿದ್ದರು, ಅವರು ಹೇಳಿಕೆಗಳು ನನಗೆ ಖುಷಿಯಾಗಿಲ್ಲ. ಹಿಂದೂ ವಿರೋಧಿ ಹೇಳಿಕೆ. ನಾವು ಕೊಡಗಿನವರು ದನದ ಮಾಂಸ ತಿನ್ನೋದಿಲ್ವಾ? ಯಾರೋ ತಿನ್ಬೋದು. ಕೊಡಗಿನವರು ಅಂತ ಹೇಳಿದಾಗ ಎಲ್ಲರೂ ಬರ್ತೀವಿ, ಅವ್ರಿಗೆ ತಾನೇ ನಾವು ಕೆಲಸ ಮಾಡ್ತಿರೋದು, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಲಸ ಮಾಡ್ತಿರೋದು. ಆ ಬೇಜಾರಲ್ಲಿ ನಾನು ಮೊಟ್ಟೆ ಹೊಡೆದೆ. ನಂದು ತುಂಬ ಹಳೆಯ ವಿಡಿಯೋ, ತುಂಬ ಹಳೆಯ ವಿಡಿಯೋ ಅಂತೇಳಿದ್ರೆ ನನಗೀಗ ಮೂವತ್ತೈದು ವಯಸ್ಸು. ನನಗೆ ಒಂದು ಹದಿನೇಳು ಹದಿನೆಂಟು ವಯಸ್ಸಲ್ಲಿ ತೆಗ್ದಿದ್ದಿರ್ಬೋದು ಅದು ವಿಡಿಯೋ. ಗಣವೇಶದಲ್ಲಿ ಗಣವೇಶದಲ್ಲಿ ಹದಿನೇಳು ಹದಿನೆಂಟು ವಯಸ್ಸಲ್ಲಿ ತೆಗ್ದಿರೋ ವಿಡಿಯೋ ಅದು. ಅಪ್ಪ ಚಿರಂಜನ್ ಅವ್ರ ಜೊತೆಗೆ ಶಲ್ಯ ಕೇಸರಿ ಶಾಲು ಹಾಕ್ಕೊಂಡು ತೆಗ್ದಿರೋದು ರಾಮನಾಮಿಯಲ್ಲಿ.
ಬಿಜೆಪಿ ಆಮಿಷದಿಂದ ಸಂಪತ್ ಸುಳ್ಳು ಹೇಳ್ತಿದ್ದಾನೆ. ಇನ್ನು ಕಾಂಗ್ರೆಸ್ನ ಆದಂ ಅನ್ನೋರ ಜೊತೆ ನಾನು ಕೆಲಸ ಮಾಡಿದ್ದೇನೆ, ಬೇಕಿದ್ರೆ ನನ್ನ ಬಗ್ಗೆ ಅವರ ಬಳಿ ಕೇಳಿ ಅಂತ ಸಂಪತ್ ಹೇಳಿದ್ದ. ಆದ್ರೀಗ ಸಂಪತ್ ಬಗ್ಗೆ ಆದಂ ಹೇಳ್ತಿರೋದೇ ಬೇರೆ. ಬಿಜೆಪಿಯವರ ತುಂಡು ಗುತ್ತಿಗೆ ಆಮಿಷದಿಂದ ಸಂಪತ್ ಸುಳ್ಳು ಹೇಳ್ತಿದ್ದಾನೆ ಎಂದಿದ್ದಾರೆ. ಐವತ್ತು ಲಕ್ಷಕ್ಕೆ ಸೇಲ್ ಆಗಿದ್ದಾನೆ ಅಂತ ಆರೋಪಿಸಿದ್ದಾರೆ.
ಏನಂತ ಹೇಳಿದ್ರೆ ಅವನು ತುಂಡು ಗುತ್ತಿಗೆದಾರ. ಯಾರು ಈ ಸಂಪತ್ ಅನ್ನೋನು ತುಂಡು ತುಂಡು ಗುತ್ತಿಗೆದಾರ, ಭಾಳ ಕಷ್ಟದಲ್ಲಿದ್ದಾನೆ, ಅವನಿಗೆ ಬೇಕಾದಷ್ಟು ಸಾಲಗಳಿದ್ದಾರೆ. ಬಿ ಜೆ ಪಿಯವರು ಅವನಿಗೆ ಆಮಿಷ ಒಡ್ಡಿದ್ದಾರೆ. ಏನು ಅಂತ ಹೇಳಿದ್ರೆ, ನಿನಗೆ ನಾವು ಗುತ್ತಿಗೆ ಕೆಲಸ ಕೊಡ್ತೀವಿ, ನೀನು ಕಾಂಗ್ರೆಸ್ನವನು ಅಂತೇಳಿ ನೀನು ಇದು ಪ್ರಚಾರ ಮಾಡಿಕೊಂಡ್ರೆ ನಿನಗೆ ಈಗಾಗಲೇ ಅವನಿಗೆ ಆಫರ್ ಮಾಡಿದ್ದಾರೆ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ನಿನಗೆ ಗುತ್ತಿಗೆ ಗುತ್ತಿಗೆ ನಾವು ತುಂಡು ಗುತ್ತಿಗೆಯಲ್ಲಿ ನಾವು ನಿಮಗೆ ಕೆಲಸ ಕೊಡ್ತೀವಿ ಅಂತೇಳಿ ಅವ್ರಿಗೆ ಆಮಿಷ ಒಡ್ಬಿಟ್ಟು ಆತನ ಕೈಲಿ ಸುಳ್ಳು ಹೇಳಿಸಿದ್ದಾರೆ.
ಒಟ್ನಲ್ಲಿ ಮೊಟ್ಟೆ ಎಸೆದವನು ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳ್ತಿದ್ದಾನೆ. ಕಾಂಗ್ರೆಸ್ ಕಡೆಗೆ ಬೊಟ್ಟು ಮಾಡ್ತಿದ್ದ ಬಿಜೆಪಿಗೆ ಸಂಪತ್ ಹೇಳಿಕೆ ಬ್ರಹ್ಮಾಸ್ತ್ರವಾಗಿದೆ. ಆದ್ರೆ ಸಂಪತ್ ಸೇಲ್ ಆಗಿದ್ದಾನೆ ಅಂತ ಕಾಂಗ್ರೆಸ್ ಕೌಂಟರ್ ಕೊಟ್ಟಿದೆ. ಇದರಿಂದ ಮೊಟ್ಟೆ ಎಸೆದ ಸಂಪತ್ ಯಾವ ಪಕ್ಷಕ್ಕೆ ಸೇರಿದ್ದಾನೆ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ರಾಮ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್, ಕೊಡಗು.